ಪರವಾಗಿಲ್ಲ, ಮೈಕೈಯೆಲ್ಲ ತುಂಬ ಸುಸ್ತಾಗ್ತಿತ್ತು, ಒಂದು ತಲೆ ತುಂಬ ಪೇಯ್ನ್ ಇತ್ತು ನನಗೆ. ಹಾಸ್ಪಿಟಲೆಲ್ಲ ತೋರಿಸಿದ್ದೆ, ಎಲ್ಲೂ ಇಲ್ಲ. ಇಲ್ಲಿ ಬಂದೋದ್ಮೇಲಿಂದ ತುಂಬ ಚೆನ್ನಾಗಿದ್ದೀನಿ, ಪರವಾಗಿಲ್ಲ. ಒಳ್ಳೆ ರಿಸಲ್ಟ್, ಎಜುಕೇಷನ್ ಇದು ಪರವಾಗಿಲ್ಲ, ಹೋಗ್ಬೋದು ಅನಿಸುತ್ತೆ.
ತುಂಬಾ ಸತ್ಯವಂತ ತಾಯಿ, ಹಂಗೆ ಅದಕ್ಕೆ ಹೇಳೋ ಒಳ್ಳೇದಾಗ್ತಾ ಇರೋದು ಅನ್ಕೋತೀನಿ ನಾನು. ತುಂಬ ಸತ್ಯವಂತ ತಾಯಿ, ನನ್ಗೆ ನಿಜವಾಗ್ಲೂ ಇದು ಕರ್ಸ್ಕೊಂಡಿರೋದೇ ತಾಯಿ ಅನ್ಕೋತೀನಿ ನಾನು. ತುಂಬ ಕಷ್ಟದಲ್ಲಿದೆ, ಮಕ್ಕಳಂತೂ ಹೇಳಿದ ಮಾತು ಕೇಳ್ದಿಲ್ಲ. ನನಗೆ ಅದೇ ಒಂಥರ ಭಯಂಕರ ತುಂಬ ಬೇಜಾರಾಗ್ತಿದೆ. ಇಲ್ಲಿ ಬಂದಮೇಲೆ ತುಂಬ ಒಳ್ಳೇದಾಗಿದೆ, ನಂಗೆ ಒಂಥರ ಸಮಾಧಾನ ಆಯಿತು.
ಉಷಾ ಕಾಲದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ ನೀರನ್ನು ಯಾರಿಗೆ ಮಕ್ಕಳು ಹಠ, ಚಂಡಿ ಅಥವಾ ಆರೋಗ್ಯ ಸಮಸ್ಯೆ ಇದೆ ಅನ್ನುವಂಥವ್ರು ಶ್ರೀಚಕ್ರ ಇಟ್ಟು ನೀರು ಹಾಕ್ಸೋದ್ರಿಂದ ಸಮಸ್ಯೆ ಪರಿಹಾರ ಆಗ್ತತೆ.
ಕೂಡ ಅಲ್ಲಿ ಕೇಳಿದ್ದಕ್ಕೆ ಪರವಾಗಿಲ್ಲ, ಎಲ್ಲ ಪರ್ಫೆಕ್ಟಾಗಿ ಮನೆಗೆ ಏನು ನಮ್ಮ ಜೀವನದ ಏನು ಇತ್ತು, ಮನೇಲಿ ಏನು ಪರಿಸ್ಥಿತಿ ಎಲ್ಲ ಕರೆಕ್ಟಾಗಿ ಹೇಳಿದ್ರು. ಎಲ್ಲ ಕರೆಕ್ಟಾಗಿದೆ, ಎಲ್ಲ ಕರೆಕ್ಟಾಗಿ ಬಂತು, ಕರೆಕ್ಟಾಗಿ ಹೇಳಿದ್ರು. ಹಿಂಗೆ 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 ಇದೆ, ಹಿಂಗೆ ಹಿಂಗೆ ಮನೇಲಿ ಏನು ನಡೀತದೆ ಅದ್ರ ಕರೆಕ್ಟಾಗಿ ಹಂಗೆ ಹೇಳಿದ್ರು. ಇಲ್ಲಿ ಸತ್ಯ ನಮ್ಗೆ ಆಗಲೇ ಬಲ ಆಗಲೇ ನಂಬಿಕೆ ಜಾಸ್ತಿ ಇದಾಯ್ತು ನಮಗೆ. ಇದು ಇಲ್ಲೊಂದು ಸತ್ಯ ಅನ್ನೋದು ಇದ್ರೆ ನಮ್ಗೆ ಅಂದ್ಬಿಟ್ಟು ಈಗ ತಿರ್ಗಾ ಇನ್ನೊಂದು ಸತಿ ಬಂದಿರೋದು. ಈ ಸಲ 3 ಸತಿ ಬರ್ತಾಯಿದ್ದಾರೆ. ಪರವಾಗಿಲ್ಲ, ಶಾಂತಿ ನೆಮ್ಮದಿ ಸಿಗುತ್ತೆ.
ಅದಕ್ಕೋಸ್ಕರನೇ ಬಂದಿದ್ದೀವಿ ನಾವು. ತಾಯಿ ಹತ್ರನೇ ವಿಜಯಕಾಳಿ ಅಮ್ಮ ನಮ್ಮನ್ನು ಕಾಪಾಡಲಿ ಅಂತಲೇ ಬಂದಿದ್ದೀವಿ. ನಮ್ಮ ಮಕ್ಕಳಿಗೆಲ್ಲ ಒಳ್ಳೇದಾಗಬೇಕು, ನಾವಿರೋ ತನಕ ಅವ್ರು ಚೆನ್ನಾಗಿರ್ಬೇಕು, ಅದಷ್ಟೇ ನಾವು ಕೇಳ್ಕೊಳ್ಳೋದು. ಇವತ್ತೇ ಬಂದಿದ್ದು, ಇವತ್ತೇ ನೋಡಿದ್ದು, ಆ ನಂಬಿಕೆ ಬಂದಿದೆ, ಆಗುತ್ತೆ ಅನ್ನೋ ನಂಬಿಕೆ ಇದೆ.
ಫಸ್ಟ್ನೇ ಸಲ ಬಂದಾಗ ಸಾಸ್ರೆ ಕಡೆಗೆ ಬಂದಿದ್ವಿ. ಅಲ್ಲೇ ಐನೂರು ಹೇಳಿದ್ರು, ತುಂಬ ಆಶ್ಚರ್ಯ ಆಯಿತು ನಮಗೆ. ಮನೇಲಿ ಏನು ನಡೀತಿತ್ತು, ಮಕ್ಳು ಹೇಳಿದ ಮಾತು ಕೇಳ್ತಿರ್ಲಿಲ್ಲ, ಜಗಳ ಅದು ಇದು, ಮತ್ತು ಕಾಸು ದುಡ್ಡಿದ್ರೇನು ನಮಗೆ ಏನೂ ಮನೇಲಿ ನೆಮ್ಮದಿ ಇರ್ತಿರ್ಲಿಲ್ಲ. ಹಂಗಾಗಿ ಇಲ್ಲಿ ಬಂದಿದ್ಮೇಲೆ ಒಳ್ಳೇದಾಯಿತು. ಆಮೇಲೆ ನಮ್ಮ ಅಣ್ಣನ ಕರ್ಕೊಬಂದೆ. ಆಮೇಲೆ ಇವಳು ಎಜುಕೇಷನ್ ಅಂದರೆ ಏನೂ ಮಾಡೋಕ್ಕಾಗ್ತಾಯಿಲ್ಲ. ಈಗೆಲ್ಲ ಇದ್ದಂಗೆ ಹೇಳಿದ್ದಾರೆ, ತೀರ್ಥ ಸ್ನಾನ ಎಲ್ಲ ಆಗಿದೆ, ಪರವಾಗಿಲ್ಲ. ತೀರ್ಥ ಸ್ನಾನ ಎರಡನೇ ಸಲ ಹಾಕ್ಸ್ತಾ ಇದ್ದೀವಿ, ತುಂಬ ಒಳ್ಳೇದಾಗಿದೆ, ಏನು ಪ್ರಾಬ್ಲಮ್ ಇಲ್ಲ. ಇಲ್ಲಿ ಬಂದಮೇಲೆ ಎಲ್ಲ ಒಳ್ಳೇದಾಯಿತು.
ಪರವಾಗಿಲ್ಲ, ಮೈಕೈಯೆಲ್ಲ ತುಂಬ ಸುಸ್ತಾಗ್ತಿತ್ತು, ಒಂದು ತಲೆ ತುಂಬ ಪೇಯ್ನ್ ಇತ್ತು ನನಗೆ. ಹಾಸ್ಪಿಟಲೆಲ್ಲ ತೋರಿಸಿದ್ದೆ, ಎಲ್ಲೂ ಇಲ್ಲ. ಇಲ್ಲಿ ಬಂದೋದ್ಮೇಲಿಂದ ತುಂಬ ಚೆನ್ನಾಗಿದ್ದೀನಿ, ಪರವಾಗಿಲ್ಲ. ಒಳ್ಳೆ ರಿಸಲ್ಟ್, ಎಜುಕೇಷನ್ ಇದು ಪರವಾಗಿಲ್ಲ, ಹೋಗ್ಬೋದು ಗುರುಗಳು ಅಂದರೆ ತುಂಬ ಕೋಪ ಜಾಸ್ತಿ, ಹೇಳಿದ ಮಾತು ಕೇಳಲ್ಲ. ಮತ್ತು ಎಜುಕೇಷನ್ ಮಾಡೋಣ ಅಂದರೆ ಇಂಟ್ರೆಸ್ಟ್ ಇಲ್ಲ, ಕೆಲ್ಸಕ್ಕೆ ಹೋಗೋಣ ಅಂದರೆ ಜಾಬ್ ಕೂಡ ಸರಿಯಾಗಿ ಸಿಗ್ತಿಲ್ಲ. ಇವಾಗೆಲ್ಲ ಪರವಾಗಿಲ್ಲ, ಜಾಬ್ಗೂ ಕರೀತಿದ್ದಾರೆ, ಹೋಗ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಹೋಗ್ತೀನಿ, ಎಲ್ಲ ಚೆನ್ನಾಗಿದೆ. ಬಂದರೆ ನಂಬಿಕೆಯಿಂದ ಇಟ್ಟು ಬಂದರೆ ನಿಜವಾಗ್ಲೂ ಸಕ್ಸಸ್ ಆಗುತ್ತೆ. ಬೇಕೋ ಬಿಟ್ಟಿಯಾಗಿ ಆಗುತ್ತೋ ಇಲ್ವೋ ಅಂತ ಹೋದರೆ ಅದಾಗಲ್ಲ, ನಂಬಿಕೆ ಇಟ್ಟು ಬರಬೇಕಷ್ಟೆ. ಹ್ಞೂ, ಬರ್ಬೋದು, ಏನು ತೊಂದರೆ ಇಲ್ಲ. ಬಂದು ಕೇಳ್ಕೊಬೇಕು, ಬಂದರೆ ಭಕ್ತಿಯಿಂದ ನಂಬಿಕೆಯಿಂದ ಬಂದರೆ ಎಲ್ಲ ಸಕ್ಸಸ್ ಆಗುತ್ತೆ. ಕೌಡೇಶ ಅವರೇ ಹೇಳಿದ್ದು, ನಾನು ಏನು ಮಾತಾಡಲಿಲ್ಲ, ಸುಮ್ಮನೆ ಹೋಗಿ ಕೂತ್ಕೊಂಡೆ ಅಷ್ಟೇ. ನಿಮ್ಗೆ ತುಂಬ ಕೋಪ ಜಾಸ್ತಿ, ತುಂಬ ಸುಸ್ತು, ಸಂಕಟ, ಆರೋಗ್ಯದಲ್ಲಿ ತುಂಬ ಸಮಸ್ಯೆ ಇದೆ ಅಂತ ಅಂದರು. ಹೌದು ಅಂತ ಹೇಳಿ ನಿಂಬೆಹಣ್ಣು ಕೊಟ್ಟಿದ್ದಾರೆ, ಚುಚ್ಚುದ ಒಳಗಡೆ ತ್ರಿಶೂಲ ಇದೆ, ಅಲ್ಲಿ ಚುಚ್ಚಿ ಬಂದಮೇಲೆ ಸರಿ ಹೋಯಿತು. ಅಲ್ಲಿಂದ ಏನೂ ತೊಂದರೆ ಏನಿಲ್ಲ, ಚೆನ್ನಾಗೇ ಇದ್ದೀನಿ.
ತುಂಬ ಸತ್ಯವಂತ ತಾಯಿ, ಹಂಗೆ ಅದಕ್ಕೆ ಹೇಳೋ ಒಳ್ಳೇದಾಗ್ತಾ ಇರೋದು ಅನ್ಕೋತೀನಿ ನಾನು. ತುಂಬ ಸತ್ಯವಂತ ತಾಯಿ, ನನ್ಗೆ ನಿಜವಾಗ್ಲೂ ಇದು ಕರ್ಸ್ಕೊಂಡಿರೋದೇ ತಾಯಿ ಅನ್ಕೊತೀನಿ. ನಾನು ತುಂಬ ಕಷ್ಟದಲ್ಲಿದೆ. ಮಕ್ಕಳಂತೂ ಹೇಳಿದ ಮಾತು ಕೇಳ್ತಿರಲಿಲ್ಲ. ನನಗೆ ಅದೇ ಒಂಥರ ಭಯಂಕರ ತುಂಬ ಬೇಜಾರಾಗ್ತಿದೆ. ಇಲ್ಲಿ ಬಂದಮೇಲೆ ತುಂಬ ಒಳ್ಳೇದಾಗಿದೆ. ನಂಗೆ ಒಂಥರ ಸಮಾಧಾನ ಆಯಿತು. ತುಂಬ ಕಷ್ಟ ಅಂದ್ರೆ ಹೇಳಿದ್ರೆ ಲೈಫಲ್ಲಿ ಯಾವುದು ಆ ಥರ ತುಂಬ ಕಷ್ಟ ಬಂದಿತ್ತು. ಪರವಾಗಿಲ್ಲ, ಇಲ್ಲಿ ಬಂದಮೇಲೆ ಶಾಂತಿ ಸಮಾಧಾನ ಆಗಿದೆ ನನಗೆ. ತುಂಬ ಹಿಂಸೆ ಇತ್ತು. ಅಮೌಂಟ್ ಇದ್ದರೆ ನನಗೆ ತುಂಬ ಮನಸ್ಸಿಗೆ ನೆಮ್ಮದಿನೇ ಇರ್ತಿರ್ಲಿಲ್ಲ. ಆದರೆ ತುಂಬ ಒಳ್ಳೇದಾಗಿದೆ. ಇಲ್ಲಿ ಬಂದಮೇಲೆ ಮನಸ್ಸಿಗೆ ತುಂಬ ನೆಮ್ಮದಿ ಇದೆ. ಪರವಾಗಿ ಮಗಳು ಹೇಳ್ಬೇಕಾದ್ರೆ ಮಗಳು ಪರವಾಗಿಲ್ಲ, ಈಗ ಇಲ್ಲಿ ಬಂದು ಹೋದ್ಮೇಲೆ ಚೆನ್ನಾಗಿದ್ದಾಳೆ. ಪರಿಹಾರ ಆಗಿದೆ, ಎಲ್ಲ ಒಳ್ಳೇದಾಗಿದೆ ಅಂತ ಹೇಳಿ ನಮಗಂತೂ ತುಂಬ ನಂಬಿಕೆ ಇದೆ. ನಾವಂತೂ ಬರ್ತಾನೆ ಇರ್ತೀವಿ ಇಲ್ಲಿಗೆ ಮಾತ್ರ. ನಂದು ಉಸಿರಿರೋ ಗಂಟ ಬರ್ತಾ ಇರ್ತೀನಿ. ಒಳ್ಳೇದಾಗಿದೆ ನಮಗೆ. ಎಲ್ಲ ನಂಬಿಕೆ ಇಟ್ಟು ಬಂದರೆ ಎಲ್ಲರಿಗೂ ಒಳ್ಳೇದಾಗುತ್ತೆ.
ಅದು ಫಸ್ಟು ನಮಗೂ ಗೊತ್ತಿದ್ದಿಲ್ಲ, ಯೂಟ್ಯೂಬಲ್ಲಿ ಇವೆಲ್ಲ ನೋಡ್ದೋ, ಬಂದಕ್ಕೆ ಒಂದು ಸ್ವಲ್ಪ ಬಂದು ಪೂಜೆ ಗೀಜೆ ಮಾಡಬೇಕು ಸರ್ ಅಂತ ಆಯಿತು. ಬಂದಿದ ಮೇಲೆ ಸ್ವಲ್ಪ ಮನೇಲಿ ಶಾಂತಿ ನೆಮ್ಮದಿ ಸಮಾಧಾನ ಎಲ್ಲ ಆಗಿದೆ. ಇಲ್ಲಿ ಬಂದು ಸ್ವಲ್ಪ ಕಾಯಿಗಿದೆ ಇದು ಮಾಡ್ಕೊ ಹೋಗಪ್ಪ ಪೂಜೆ ಮಾಡಿಸಿ ಅಂತ ಹೇಳಿದ್ರು. ನಮಗೆ ಮಾಟ್ಲಾಗ ಊಟ ಅವು ಇವೆಲ್ಲ ಇತ್ತು, ಎಲ್ಲ ತಡ ಹೊಡೆದು ಎಲ್ಲ ನಮಗೆ ಇದು ಮಾಡ್ತಾರೆ. ನೀರು ಹಾಕೊಂಡು ಎಲ್ಲ ಹೋದ್ಮೇಲೆ ಸ್ವಲ್ಪ ಶಾಂತಿ ಸಮಾಧಾನ ಇದೆ ಮನೇಲಿ ಈಗ, ಪರವಾಗಿಲ್ಲ. ಆದಷ್ಟು ನಮಗೆ ಇದಾಗಿದೆ. ಆದರೂ ಏನೋ ಒಂಥರ ನಮಗೆ ಏನೋ ಭಾರ ಆಗಿದೆ, ಒಂದು ಸ್ವಲ್ಪ ಫ್ರೀ ಆದಂಗೆ ಆಗಿದೆ ಮೈಂಡ್ ಈಗ. ತೀರ್ಥ ಸ್ನಾನ ಮಾಡಿದ್ಮೇಲೆ ಪರವಾಗಿಲ್ಲ ನಮಗೆ, ಆದಷ್ಟು ಎಲ್ಲ ಭಾರ ಏನೋ ಒಂಥರ ಫ್ರೀ ಆದಂಗೆ ಆಯ್ತು ಮೈಂಡ್ ಈಗ, ಅಷ್ಟೊಂದು ಇದಾಗಿದೆ ನಮ್ಗೆ. ಕೂಡ ಅಲ್ಲಿ ಕೇಳಿದ್ದಕ್ಕೆ ಪರವಾಗಿಲ್ಲ, ಎಲ್ಲ ಪರ್ಫೆಕ್ಟಾಗಿ ಮನೆಗೆ ಏನು ನಮ್ಮ ಜೀವನದ ಏನು ಇತ್ತು, ಮನೇಲಿ ಏನು ಪರಿಸ್ಥಿತಿ ಎಲ್ಲ ಕರೆಕ್ಟಾಗಿ ಹೇಳೋದು, ಎಲ್ಲ ಕರೆಕ್ಟಾಗಿದೆ, ಎಲ್ಲ ಕರೆಕ್ಟಾಗಿ ಬಂತು, ಕರೆಕ್ಟಾಗಿ ಹೇಳಿದ್ರು. ಹಿಂಗೆ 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 ಇದೆ, ಹಿಂಗೆ ಹಿಂಗೆ ಮನೇಲಿ ಏನು ನಡೀತದೆ ಅದ್ರ ಕರೆಕ್ಟಾಗಿ ಹಂಗೆ ಹೇಳಿದ್ರು. ಇಲ್ಲಿ ಸತ್ಯ ನಮ್ಗೆ ಆಗಲೇ ಬಲ ಆಗಲೇ ನಂಬಿಕೆ ಜಾಸ್ತಿ ಇದಾಯ್ತು ನಮಗೆ. ಇದೆ ಇಲ್ಲೊಂದು ಸತ್ಯ ಅನ್ನೋದು ಇದ್ರೆ ನಮ್ಗೆ ಅಂದ್ಬಿಟ್ಟು ಈಗ ತಿರ್ಗಾ ಇನ್ನೊಂದು ಸತಿ ಬಂದಿರೋದು. ಈ ಸೇಸ 3 ಸತಿ ಬರ್ತಾಯಿದ್ದಾರೆ. ಪರವಾಗಿಲ್ಲ, ಅಲ್ಲಿ ಶಾಂತಿ ನೆಮ್ಮದಿ ಸಿಗುತ್ತೆ. ಫಸ್ಟ್ ಬರೋತನ ಸ್ವಲ್ಪ ಮನೇಲಿ ಸ್ವಲ್ಪ ಇದಿತ್ತಿಲ್ಲ, ಈಗ ಒಂದು ಸ್ವಲ್ಪ ಪರವಾಗಿಲ್ಲ, ನೆಮ್ಮದಿ ಶಾಂತಿ ಪರವಾಗಿಲ್ಲ. ಅದಾದ್ಮೇಲೆ ತಿರುಗಿ ಇನ್ನೊಂದು ಸತಿ ಬಂದಂಗೆ ಆಯ್ತು ನಮಗೀಗ. ಬರ್ತಾ ಇರೋ ಹೋಗ್ತಾ ಇರ್ಬೇಕು ಅನ್ನೋಂಗೆ ಅಷ್ಟು ಬರ್ತಾ ಇರ್ಬೇಕು ಅನಿಸ್ತದೆ ಈಗ, ಅಷ್ಟೊಂದು ಇದಾಗಿದೆ ಈಗ. ಫುಲ್ ಬರ್ತಾ ಬಂದು ಬಂದು ಹೋಯ್ತಾ ಇರ್ಬೇಕು ಅನ್ನೋಂಗೆ ಆಗಿದೆ. ಅವ್ರ ಆಶ್ರಯ ಬಿದ್ಮೇಲೆ ತನಕ ಬರೋಕೆ ಇನ್ನೂ ಸಾಧ್ಯ ಆಯ್ತು ಇಲ್ಲಿಗೆ. ಇನ್ನೊಂದು ಸತಿ ಬರ್ಬೇಕು ಸಾಧ್ಯ ಅದೇ ತಾನೆ. ಅವರು ಕುಟುಂಬ ಹೊರದಿಂದ ನಾವು ತಿರ್ಗಾ ಬರೋಂಗೆ ಇದಾಯ್ತು ಈಗ. ಅಷ್ಟು ನಂಬಿಕೆ ಇದೆ, ಬರೋದು ಏನೂ ಇಲ್ಲ, ತೊಂದರೆ ಏನೇ ಬಂದರೆ ಆರಾಮಾಗಿ ಇದು ಮಾಡ್ಬೋದಿಲ್ಲ, ಬಂದು ಹೋಗ್ಬೋದು ಆರಾಮಾಗಿ. ನಿಮ್ಮದೇ ಶಾಂತಿ ಎಲ್ಲ ಸಿಕ್ಕೇ ಪರವಾಗಿಲ್ಲ ನಮಗೆ. ಈ ಜಾಗ ಬಂದಮೇಲೆ ಪರವಾಗಿಲ್ಲ ನಮಗೆ. ಅದೇ ಯೂಟ್ಯೂಬ್ ಅದನ್ನು ನೋಡಿದ್ಮೇಲೆ ಬಂದು ಹೋಗ್ಬೇಕು, ಒಂದು ಸತಿ ಹೋಗಿ ಬರ್ಬೇಕಂತ ಮನ್ಸಲ್ಲಾಯ್ತು. ಇಲ್ಲಿ ಬಂದು ಕರೆಕ್ಟಾಗಿ ಎಲ್ಲ ಪರ್ಫೆಕ್ಟಾಗಿ ಆಗಿದೆ. ಏನು ಮಕ್ಳು ಹೇಳೋ ಮಾತು ಕೇಳ್ತಿದ್ರ, ಹಂಗೆ ಹಂಗೆ ಇದಾಯ್ತಿತ್ತು. ಈಗೆಲ್ಲ ಅವರು ಎಲ್ಲ ಮನೆ ಶಾಂತಿ ಸಂಬಂಧ ಎಲ್ಲ ಯಾವ್ರುಗಳ ಅವ್ರು ಹೊರಗಡೆ ಹೋದರೆ ಏನಾರ ಒಂದು ಫ್ರೆಂಡ್ಸ್ಗಳ ಜೊತೆ ಸೇರ್ಕೊಳ್ಳೋದು, ಹುಡುಗರ ಜೊತೆ ಸೇರ್ಕೊಂಡು ಕೆಟ್ಟ ಬಲ ಇದೆ, ಅದು ಹ್ಯಾಬಿಟ್ಗಳೆಲ್ಲ ಇದೆ.
ಅಂದ್ರೆ ಮಕ್ಕಳು ಯಾವ ಯಾವ ರೀತಿ?
ಈಗ ಅವೆಲ್ಲ ಬಿಟ್ಬಿಟ್ಟು ಒಂದು ಸ್ವಲ್ಪ ಸೈಲೆಂಟಾಗಿ ಸ್ವಲ್ಪ ಸ್ವಲ್ಪ ಕಮ್ಮಿಯಾಗಿ ಈಗ ಅವ್ರ ಜೊತೆ ಜಾಸ್ತಿ ಅವ್ರು ಕಂಡ್ರೆ ಆಗೋದೇ ಇಲ್ಲ. ಈಗ ನಮ್ಮ ಮಾತು ಕೇಳ್ಕೊಂಡು ಮನೇಲೇ ಇದ್ದಾರೆ ಈಗ. ಹಂಗೆ ಹೊರಗಡೆ ಅವ್ರ ಕೆಲಸ ಆಯ್ತು ಅವ್ರಾಯ್ತು ನಂಗೆ ಆರಾಮಾಗವ್ರೆ. ಅದೆಲ್ಲ ನಡೀತಿತ್ತು. ಅದೆಲ್ಲ ಇದ್ದಾಗ ಮನೇಲಿ ಮಲಿಕೊಂಡು ನಿದ್ದೆನೇ ಬರ್ತಿತ್ತಿಲ್ಲ ರಾತ್ರಿ ಹೊತ್ತು. ಅದಿಂದಲೇ ಅಂದ್ರೆ ಭಾಳ ಜೀವನನೇ ಬೇಡ ನಂಗೆ, ಏನಾರು ಮಾಡ್ಕೊಡೋ ನಂಗೆ ಆಗ್ಬಿಟ್ಟಿತ್ತು ಮನೇಲಿ. ನಿಮ್ಮದೇ ಇರ್ತಿದ್ರು ಮನೇಲಿ ಹಂಗಾಗಿತ್ತು. ಇಲ್ಲಿ ಬಂದು ಹೋದಂಗೆ ಸ್ವಲ್ಪ ಶಾಂತಿ ನೆಮ್ಮದಿ ನಿದ್ದೆ ಕಣ್ತುಂಬ ಇದ್ದೆ, ಪರವಾಗಿಲ್ಲ. ಆರೋಗ್ಯನೂ ಪರವಾಗಿಲ್ಲ, ಒಂದು ಸ್ವಲ್ಪ ಸುಧಾರಣೆ ಆಗಿದೆ ಆರೋಗ್ಯನೂ. ನಮಗೆ ಅಂದರೆ ಇದ್ದಿದ್ದಾಗ ಮಂಕಿರ್ದಂಗೆ ಮೈಯೆಲ್ಲ ಭಾರ ಆದಂಗೆ ಎಲ್ಲ ಒಂಥರ ಏನೋ ಒಂಥರ ಮಂಕು ಮೈಯೆಲ್ಲ ಸುಡೋದೆಲ್ಲ ಆಯ್ತಿತ್ತು. ಇಲ್ಲಿ ಬಂದು ತೀರಾ ಎಲ್ಲ ಆದಮೇಲೆ ಪರವಾಗಿಲ್ಲ, ನಮ್ಗೆ ಒಂದು ಸ್ವಲ್ಪ ಶಾಂತಿ ಸಮಾಧಾನ ಇದೆ, ಸಿಕ್ಕಿದೆ ನಮಗೆ.
ನಾನು ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದೆ, ತುಂಬ ಜನ ಹೇಳ್ತಾಯಿದ್ರು ಎಲ್ಲ ಒಳ್ಳೆಯದಾಗಿದೆ ಅಂತ. ನಾವು ಕನಕಪುರದವರು, ಒಳ್ಳೆಯದಾಗಿದೆ ಅಂತ ಹೇಳ್ತಾ ಇದ್ರಲ್ವ, ಅದಕ್ಕೆ ನಾನು ತುಂಬ ದಿವಸದಿಂದ ಅನ್ಕೋತಾ ಇದ್ದೆ ಹೋಗಬೇಕು ಅಂತ. ಇವತ್ತು ಕಾಲ ಕೂಡಿ ಬಂತು, ಬಂದಿದ್ದೀವಿ. ದೇವರು ನಂಬಿದ್ದೀವಿ, ಒಳ್ಳೇದಾಗಲಿ ಅಂತ. ನಮ್ಮ ಸಮಸ್ಯೆಗಳನ್ನು ನಾವು ಹೇಳ್ಕೊಂಡಿದ್ದೀವಿ. ಗುರೂಜಿ ಅವರೇ ಹೇಳಿದ್ರು, ಎಲ್ಲ ಇಂಥ ಸಮಸ್ಯೆಗೆ ಬಂದಿದ್ದೀರಾ ನೀವು ಅಂತ. ಅವರೇ ಹೇಳಿದ್ಮೇಲೆ ನಾವು ಒಪ್ಕೊಂಡ್ವಿ, ಹೌದು ನಮ್ಮ ಸಮಸ್ಯೆ ಹೀಗಿದೆ ಅಂತ. ಆಯಿತು, ಒಳ್ಳೇದಾಗುತ್ತೆ, ಒಳ್ಳೇದು ಮಾಡಿಕೊಡ್ತೀವಿ ಅಂದಿದ್ದಾರೆ. ಬಂದಿದ್ದೀರಲ್ವ, ಹೋಮ ಇದೆ, ಪ್ರತ್ಯಂಗಿರ ಹೋಮ ಇದೆ ಇವತ್ತು, ಅದು ಮುಗಿಸ್ಕೊಂಡು ಹೋಗಿ ಅಂದರು. ಅದಕ್ಕೆ ಹೋಮ ಮುಗಿಸ್ಕೊಂಡು ಹೋಗೋಣ ಅಂತ ಕೂತಿದ್ದೀವಿ. ಸಮಸ್ಯೆ ಇರುತ್ತಲ್ವ ಸರ್, ಮನೆ ಅಂದಮೇಲೆ ಮನೆ ಮಕ್ಕಳು ಎಲ್ಲ ಇದ್ಮೇಲೆ ಸಮಸ್ಯೆ ಇದ್ದೇ ಇರುತ್ತಲ್ವ. ಎಲ್ಲರದ್ದು ಸಮಸ್ಯೆ ಇರುತ್ತೆ, ಮಗ ಮಗಳು ಎಲ್ಲರೂ ಇದ್ದಾರೆ, ಎಲ್ರದ್ದು ಸಮಸ್ಯೆಗಳಿರ್ತವೆ. ನಾವು ತಾಯಿ ಆದವರು ನಿಂತ್ಕೊಂಡು ಅವ್ರದ್ದೆಲ್ಲ ಪರಿಹಾರ ಕೇಳಬೇಕಲ್ವ, ಅದಕ್ಕೆ ಕೇಳ್ತಾ ಇದ್ವಿ. ಅದಕ್ಕೋಸ್ಕರನೇ ಬಂದಿದ್ದೀವಿ ನಾವು. ತಾಯಿ ಹತ್ರನೇ ವಿಜಯಕಾಳಿ ಅಮ್ಮ ನಮ್ಮನ್ನು ಕಾಪಾಡಲಿ ಅಂತಲೇ ಬಂದಿದ್ದೀವಿ. ನಮ್ಮ ಮಕ್ಕಳಿಗೆಲ್ಲ ಒಳ್ಳೇದಾಗಬೇಕು, ನಾವಿರೋ ತನಕ ಅವ್ರು ಚೆನ್ನಾಗಿರ್ಬೇಕು, ಅದಷ್ಟೇ ನಾವು ಕೇಳ್ಕೊಳ್ಳೋದು ಅಂದ್ಕೊಂಡಿದ್ದೀವಿ. ನಂಬಿದ್ದೀವಿ ಸಹ, ನಂಬಿದ್ದೀವಿ. ಇವತ್ತೇ ಬಂದಿದ್ದು, ಇವತ್ತೇ ನೋಡಿದ್ದು, ಆ ನಂಬಿಕೆ ಬಂದಿದೆ, ಆಗುತ್ತೆ ಅನ್ನೋ ನಂಬಿಕೆ ಇದೆ. ಅದಕ್ಕೆ ನೋಡೋಣ, ಇದಾದಮೇಲೆ ಮತ್ತೆ ಬರ್ತೀವಿ. ನಂಬಿಕೆ ಇವಾಗ ಬಂದಿದೆಯಲ್ಲ, ಮತ್ತೆ ಬಂದು ತಾಯಿ ಸೇವೆ ಏನು ಮಾಡಬೇಕು, ನಮ್ಮ ಕೈಲಾದ ಸೇವೆ ಮಾಡ್ತೀವಿ ಅಂದ್ಕೊಂಡಿದ್ದೀವಿ ಹಂಗಂತ.
ವರ್ಷದಲ್ಲಿ ಬರುವಂಥ ಹುಣ್ಣಿಮೆ 4ನೇ ತಾರೀಕು 12ನೇ ತಿಂಗಳು 2025 ಗುರುವಾರದೊಂದು ಉಷಾಕಾಲದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ ನೀರನ್ನು ಯಾರಿಗೆ ಮಕ್ಕಳು ಹಠ, ಚೆಂಡಿ ಅಥವಾ ಆರೋಗ್ಯ ಸಮಸ್ಯೆ ಇದೆ ಅನ್ನುವಂಥವ್ರು ಶ್ರೀಚಕ್ರ ಇಟ್ಟು ನೀರು ಹಾಕ್ಸೋದ್ರಿಂದ ಸಮಸ್ಯೆ ಪರಿಹಾರ ಆಗ್ತತೆ. ಪ್ರತ್ಯೇಕ ಹೋಮಕ್ಕೆ ಬರುವಂಥವ್ರು 3 ಅಡಿ ಉಪ್ಪು, 5 ಅರಳಿ ಎಲೆ, ಅಳಸಿನ ಸೌದೆ ತಂದು ಹೋಮಕ್ಕೆ ಹಾಕೋದ್ರಿಂದ ವಾಮಾಚಾರ, ಮಾಟ ಮಂತ್ರಗಳು, ಆರೋಗ್ಯ ಬಾಧೆ, ಶತ್ರುಗಳ ಕಾಟ ಇಂಥದ್ದೇನೇ ಸಮಸ್ಯೆ ಇದ್ರೂ ಕೂಡ ನಿರ್ವಿಘ್ನವಾಗಿ ಫಲ ಸಿಗುತ್ತೆ. ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಬನ್ನಿ, ಖಂಡಿತ ಪರಿಹಾರ ಆಗ್ತದೆ. ಹಮ್ನೋರ್ ವಾಗ್ದಾನ, ಎಡ ಬಲ, ಮನಸ್ಸಲ್ಲಿರುವಂಥ ಪ್ರಶ್ನೆ ಆಗುತ್ತೋ ಇಲ್ವೋ ಅಂತೇಳಿ ನಿಖರವಾಗಿ ಕೇಳುವಂಥದ್ದಿರುತ್ತೆ. ನಂಬಿಕೆ ಇಟ್ಟು ಬನ್ನಿ, ಖಂಡಿತ ಪರಿಹಾರ ಸಿಗುತ್ತೆ. ತಡೆ ಒಡಿಸೋದ್ರಿಂದ ಕೆಲವರಿಗೆ ಆರೋಗ್ಯದಲ್ಲಿ ಬಾಧೆ, ಕೆಲವರಿಗೆ ತೊಂದರೆ ಆಗಿದೆ, ವಾಮಾಚಾರ ಮಾಡಿದರೆ, ಕೆಲವರಿಗೆ ನಡೆಯೋಕ್ಕಾಗ್ತಿಲ್ಲ ಅನ್ನೋಂಥವ್ರು ಕ್ಷೇತ್ರಕ್ಕೆ ಬಂದು ತಡೆ ಒಡಿಸಿದ್ರು ಕೂಡ ಪರಿಹಾರ ಆಗಿರೋ ಉದಾಹರಣೆಗಳು ಕಣ್ಮುಂದೆನೇ ಇದ್ದಾವೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬನ್ನಿ, ಖಂಡಿತ ಪರಿಹಾರ ಆಗುತ್ತೆ.